Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಹಳ್ಳಿ ಪವರ್ ರಿಯಾಲಿಟಿ ಶೋಗೆ ಎಂಟ್ರಿ ಕೊಟ್ಟಿರುವ ಗಗನ ಅವರ ವಯಸ್ಸು, ಅವರು ಯಾವ ಊರಿನವರು, ಹಾಗೆ ಅವರ ಕೆಲಸ ಏನು, ಹಾಗೆ ಗಗನ ಅವರಿಗೆ ಹಳ್ಳಿ ಪವರ್ ರಿಯಾಲಿಟಿ ಶೋನಿಂದ ಎಷ್ಟು ಹಣ ಸಿಗುತ್ತಿದೆ ಎಲ್ಲವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜಿ ಪವರ್ನಲ್ಲಿ ಆರಂಭವಾಗಿರುವ ಹಳ್ಳಿ ಪವರ್ ರಿಯಾಲಿಟಿ ಶೋಗೆ ಒಟ್ಟು 12 ಸ್ಪರ್ಧಿಗಳು ಎಂಟ್ರಿ ಕೊಟ್ಟಿದ್ದು, ಅದರಲ್ಲಿ gaganamurti ಅವರು ಸಹ ಒಬ್ಬರಾಗಿರುತ್ತಾರೆ. ಹೌದು, ಹಳ್ಳಿ ಪವರ್ ರಿಯಾಲಿಟಿ ಶೋಗೆ ಎಂಟ್ರಿ ಕೊಟ್ಟ ಮೊದಲ ದಿನವೇ ಗೋಬಿ ಗಗನ ಎಂದೇ ಖ್ಯಾತಿ ಗಳಿಸಿರುವ ಗಗನ ಅವರು ಹಳ್ಳಿ ಪವರ್ ರಿಯಾಲಿಟಿ ಶೋನಲ್ಲಿ ಉತ್ತಮವಾಗಿ ಆಟವಾಡುತ್ತಿದ್ದು, ಇವರು ಮೊದಲನೇ ವಾರದಲ್ಲಿಯೇ ಗೇಮ್ ವಿನ್ ಆಗುವ ಮೂಲಕ ಇವರು ಮನೆಯ ರಾಣಿ ಸಹ ಆಗಿರುತ್ತಾರೆ. ಇನ್ನು ಗಗನ ಅವರ ಬಗ್ಗೆ ನೋಡುವುದಾದರೆ, ಗಗನ ಅವರು ಜನಿಸಿದ್ದು 2002ರಲ್ಲಿ. ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಇವರಿಗೆ ಈಗ 23 ವರ್ಷ ವಯಸ್ಸು. ಇನ್ನು ಇವರು ಫಿಸಿಯೋಥೆರಪಿಸ್ಟ್ ಆಗಿ ಕೆಲಸ ಮಾಡುತ್ತಿರುತ್ತಾರೆ. ಇನ್ನು ಗಗನ ಅವರಿಗೆ ಹಳ್ಳಿ ಪವರ್ ರಿಯಾಲಿಟಿ ಶೋನಿಂದ ಎಷ್ಟು ಹಣ ಸಿಗುತ್ತದೆ ಅಂತ ನೋಡೋದಾದ್ರೆ, ಹಳ್ಳಿ ಪವರ್ ರಿಯಾಲಿಟಿ ಶೋನಿಂದ ಯಾವುದೇ ಸ್ಪರ್ಧಿಗಳಿಗೆ ಹಣವನ್ನ ನೀಡಲಾಗುತ್ತಿಲ್ಲ. ಹೌದು, ಹಳ್ಳಿ ಪವರ್ ರಿಯಾಲಿಟಿ ಶೋಗೆ ಬಂದಿರುವ ಎಲ್ಲಾ ಸ್ಪರ್ಧಿಗಳು ಹೊಸ ಸ್ಪರ್ಧಿಗಳಾಗಿರುವುದರಿಂದ ಈ ಸ್ಪರ್ಧಿಗಳಿಗೆ ಹಣವನ್ನ ನೀಡಲಾಗುತ್ತಿಲ್ಲ. ಹೌದು, ಹಳ್ಳಿ ಪವರ್ ರಿಯಾಲಿಟಿ ಶೋನಲ್ಲಿ ವಿನ್ ಆಗುವ ಒಬ್ಬ ಸ್ಪರ್ಧಿಗೆ ಮಾತ್ರ ವಿನ್ನಿಂಗ್ ಅಮೌಂಟ್ ಅನ್ನು ನೀಡಲಾಗುತ್ತೆ. ಇನ್ನುಳಿದ ಎಲ್ಲ ಸ್ಪರ್ಧಿಗಳಿಗೂ ಈ ಶೋನಿಂದ ಪಾಪ್ಯುಲಾರಿಟಿ ಅಷ್ಟು ಸಿಗಲಿದೆ. ಹೌದು, ಇದು ಗಗನ ಅವರ ಬಗೆಗಿನ ಕೆಲವು ಮಾಹಿತಿಗಳಾಗಿದ್ದು, ಆದ್ದರಿಂದ ಹಳ್ಳಿ ಪವರ್ ರಿಯಾಲಿಟಿ ಶೋಗೆ ಎಂಟ್ರಿ ಕೊಟ್ಟಿರುವ ಗಗನ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆಯೇ ಸದ್ಯ ಹಳ್ಳಿ ಪವರ್ನಲ್ಲಿರುವ 11 ಸ್ಪರ್ಧಿಗಳಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು ಎನ್ನುವುದನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ please like, share and subscribe to my YouTube channel.